ಸರ್ಕಾರಕ್ಕೆ ಎತ್ತಿಗೊಂದು ಸೂರು ಕೊಡದ ಸರ್ಕಾರಕ್ಕೆ, ಎತ್ತಿಗೊಂದು ಸೂರು ಕೊಡದ ಸರ್ಕಾರಕ್ಕೆ, ಎತ್ತಿಗೊಂದು ಸೂರು ಕೊಡದ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಒಂದು ಲಕ್ಷ ಎಕರೆ ಭೂಮಿ ಮಾರಿಕೊಂಡ ಸರ್ಕಾರಕ್ಕೆ, ಬಡವರಿಗೆ ನಿವೇಶನ ಕೊಡದ ಸರ್ಕಾರಕ್ಕೆ, ಬಡವರ ಬದುಕು ಸರ್ವನಾಶ ಮಾಡಿದ ಸರ್ವೆ ಇಲಾಖೆಗೆ, ಬಡವರ ಬದುಕು ಸರ್ವನಾಶ ಮಾಡಿದ ಸರ್ವೆ ಇಲಾಖೆಗೆ, ಬಡವರ ಬದುಕು ಸರ್ವನಾಶ ಮಾಡಿದ ಸರ್ವೆ ಇಲಾಖೆಗೆ, ಬಡವರಿಗೆ ನಿವೇಶನ ಕೊಡದ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ಬಡವರಿಗೆ ನಿವೇಶನ ಕೊಡಿ ಸರ್ಕಾರದ ಭೂಮಿ ಮಾರಿಕೊಂಡ ಸರ್ಕಾರಕ್ಕೆ ಸರ್ಕಾರ. ಈ ದಿನ ನಾವು ಅತ್ಯಂತ ಸಾಮಾಜಿಕ ಕಳಕಳಿಯ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಬಡ್ಜೆಟ್ ಅಧಿವೇಶನ ಪ್ರಾರಂಭ ಆಗ್ತದೆ. ಈ ಅಧಿವೇಶನದಲ್ಲಿ ನೆತ್ತಿಗೊಂದು ಸೂರಿಗಾಗಿ ನೀವು ಮಾನ್ಯತೆ ಕೊಡಿ, ಒತ್ತು ಕೊಡಿ ಅನ್ನೋದು ನಮ್ಮ ಡಿಮ್ಯಾಂಡ್. ನೆತ್ತಿಗೊಂದು ಸೂರು ಏನಕ್ಕಾಗಿ ಕೇಳ್ತಾ ಇದ್ದೀವಿ? ಕೇವಲ ಇಪ್ಪತ್ತು ಮೂವತ್ತು ನಿವೇಶನ ಕೇಳ್ತಾ ಇದ್ದೀವಿ. ಸರ್ಕಾರಕ್ಕೇನಾದರೂ ನಾಚಿಕೆ ಇದ್ದರೆ ಅಥವಾ ಎಪ್ಪತ್ತೊಂದು ವರ್ಷದ ಈ ಸ್ವಾತಂತ್ರ್ಯಕ್ಕೆ ಏನಾದರೂ ಒಂದು ಅರ್ಥ ಇದೆ ಅಂದರೆ, ನೀವು ಕಟ್ಕೊಳ್ಳೋ ಇಪ್ಪತ್ತು ಮೂವತ್ತು ಬಾತ್ರೂಮ್ ಸೈಜು, ನೀವು ಕಟ್ಕೊಳ್ಳೋ ಇಪ್ಪತ್ತು ಮೂವತ್ತು ಬಾತ್ರೂಮ್ ಸೈಜನ್ನ ಬಡವ್ರಿಗೆ ಕೊಡ್ತಾ ಇದ್ದೀವಿ. ಇದನ್ನು ಅತ್ಯಂತ ನಾಚಿಕೆಯಿಂದ ಗೌರವದಿಂದ ಕೊಡಬೇಕಾಗಿತ್ತು. ಆದರೆ ಈ ಇದಕ್ಕೆ ಬಾ ಸರಿ, ಆದರೆ ಯಾವ ಸರ್ಕಾರನೂ ಇದ್ರ ಬಗ್ಗೆ ಸರಿಯಾದಂಥ ಕ್ರಮ ಜರುಗಿಸಿಲ್ಲ. ದೇವರಾಜ ಅರಸು ಅವರು ನೆತ್ತಿಗೊಂದು ಸೂರು ಕೊಡೋದ್ರ ಮೂಲಕ, ಭೂಮಿ ಕೊಡೋದ್ರ ಮೂಲಕ ಪ್ರಾರಂಭ ಮಾಡಿದ್ರು. ಬಂಗಾರಪ್ಪನವರು ಕೂಡ ಇದನ್ನು ಮುಂದುವರಿಸಿದ್ರು. ತದನಂತರ ರಾಮಕೃಷ್ಣ ಹೆಗ್ಗಡೆ ಅವರು ಬಿ ಡಿ ಎಯಿಂದ ಹನ್ನೆರಡು ಸಾವಿರ ನಿವೇಶನಗಳನ್ನು ಬಡವರಿಗೆ ಕೊಡ್ತಾಯಿದ್ರು. ಅದರಲ್ಲಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ವಿಧಾನಸೌಧ ಮುಂದೆ ನಾಲ್ಕು ಸಾವಿರ ನಿವೇಶನಗಳನ್ನು ರಾಮಕೃಷ್ಣ ಹೆಗ್ಗಡೆ ಅವರು ಕೊಟ್ಟಿದ್ದರು. ತದನಂತರ ಎಂಟು ಸಾವಿರ ನಿವೇಶನಗಳನ್ನು ಆನಂತರ ಬಂದಂಥ ಯಾವ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಕ್ರಮ ಜರುಗಿಸಿದ ಕಾರಣಕ್ಕಾಗಿ ಬಡವರು ಇವತ್ತು ವಂಚಿತರಾಗಿದ್ದಾರೆ. ಇವತ್ತು ನೀವು ಬೆಂಗಳೂರು ಸುತ್ತಲೂ ಪೂರ್ವಕ್ಕೆ, ದಕ್ಷಿಣಕ್ಕೆ, ಉತ್ತರಕ್ಕೆ, ಪಶ್ಚಿಮಕ್ಕೆ ಎಲ್ಲ ಕಡೆನೂ ಬಿ ಡಿ ಎ ಡೆವಲಪ್ ಮಾಡಿದ್ರಿ. ಸಾವಿರಾರು ಎಕರೆ ಡೆವಲಪ್ ಮಾಡಿದ್ರಿ. ಯಾರಿಗೆ ಕೊಟ್ಟಿದ್ರಿ? ಬಡವ್ರಿಗೆ ಕೊಟ್ಟಿದ್ರಾ? ದಲಿತರಿಗೆ ಕೊಟ್ಟಿದ್ದೀರಾ?
ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೀರಾ, ಹೋಗ್ಲಿ ಪೊಲೀಸರಿಗೆ ಕೊಟ್ಟಿದ್ದೀರಾ, ಇಲ್ಲ ಸಾಮಾನ್ಯ ಪ್ಯೂನ್ಗಳಿಗೆ ಕೊಟ್ಟಿದ್ದೀರಾ, ಚರ್ಮ ಕಾರ್ಮಿಕರಿಗೆ ಕೊಟ್ಟಿದ್ದೀರಾ, ಕಸ ಗುಡ್ಸೋರಿಗೆ ಕೊಟ್ಟಿದ್ದೀರಾ, ಯಾರಿಗೆ ಕೊಟ್ಟಿದ್ದೀರಿ? ಕೊಟ್ಟಿದ್ದೀರಿ ಯಾರಿಗೆ? ಶ್ರೀಮಂತರಿಗೆ ಕೊಟ್ಟಿದ್ದೀರಿ, I A S ಕೊಟ್ಟಿದ್ದೀರಿ, I P S ಕೊಟ್ಟಿದ್ದೀರಿ, ಕೇರಳದವ್ರಿಗೆ ಕೊಟ್ಟಿದ್ದೀರಿ, ತಮಿಳ್ನಾಡವ್ರಿಗೆ ಕೊಟ್ಟಿದ್ದೀರಿ, ಆಂಧ್ರದವ್ರಿಗೆ ಎಲ್ರಿಗೂ ಕೊಟ್ಟಿದ್ದೀರಿ. ನಮಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಬಿ ಡಿ ಎ ಬೆಂಗಳೂರಿನ ದೋಚು ಅಥಾರಿಟಿ ಆಗಬಾರ್ದು, ಬಿ ಡಿ ಎ ಬಡವರಿಗೆ ವಿರೋಧಿ ಆಗಬಾರ್ದು. ಹಂಗಾಗಿ ಈಗ ಆಲ್ರೆಡಿ ನಾವು ಮಾತಾ ರಮಾಬಾಯಿ ಅಂಬೇಡ್ಕರ್ ಅವರ ಒಂದು ತಂಡದ ಮೂಲಕ ಇನ್ನೂರ ಐವತ್ತೈದು ನಿವೇಶನಗಳ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀವಿ, ಅಪ್ಲಿಕೇಶನ್ ಹಾಕಿದ್ದೀವಿ, ಅದು ಬೋರ್ಡ್ಗೆ ಹೋಗಿದೆ. ಬೋರ್ಡ್ಗೆ ಇರೋ ಇಡೋ ಟೈಮ್ಗೆ ಬೋರ್ಡ್ ಚೇರ್ಮನ್ ವಿಶ್ವನಾಥ್ ಅವ್ರಿಗೂ ಮತ್ತು ಬೋರ್ಡ್ ಕಮ್ ಬಿ ಡಿ ಎ ಕಮಿಷನರ್ಗೂ ಜಗಳ, ಯಾರಿಗೆ ಏನು ಹೋಗ್ಬೇಕು ಅನ್ನೋದು ಈ ಅವರು ಬೇರೆ ಜಗಳದಿಂದಾಗಿ ಇವ್ರು ಬಡವ್ರದ್ದು ಕೆಲಸ ಕುಂಠಿತಗೊಂಡಿದೆ. ವಿಶೇಷವಾಗಿ ಈ B D A C M ಅಂಡ್ರಲ್ಲಿ ಇರ್ತದೆ. ಯಾವ ಸಿ ಎಮ್ ಬಂದ್ರೂ ಅವರೇ ಅಂಡ್ರಲ್ಲಿ ಇಟ್ಕೋತಾರೆ, because more profitable. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಯಾವುದಾದ್ರೂ ಕಚೇರಿಗೆ ವಿಧಾನಸೌಧಕ್ಕೆ ಪೊಲೀಸ್ ಹಾಕ್ಕೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ. ಬಿ ಡಿ ಎ ಕೂಡ ಪೊಲೀಸು, ಬಿ ಡಿ ಎ ಜೊತೆಗೆ ಝೆಡ್ ಸೆಕ್ಯೂರಿಟಿ ಏನಕ್ಕಾಗಿ ಅಂದರೆ ಅಲ್ಲಿ ಏನೋ ಕಳ್ಳ ವ್ಯವಹಾರ ನಡೀತಾ ಇದೆ, ಅದಕ್ಕಾಗಿ ನೀವು ಪೊಲೀಸ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ರಿ. ಸೊ ಇದರಿಂದಾಗಿ ಬಿ ಡಿ ಎ ಬಡವ್ರಿಗೆ ಕೂಡ ಬಾಗಿಲು ತೆಗಿಬೇಕು, ಅಲ್ಲಿ ಕೂಡ ನಿವೇಶನಗಳು ಕೊಡಬೇಕು. ವಿಶೇಷವಾಗಿ ಈ ಬಡ್ಜೆಟಲ್ಲಿ ಈ ಬಡ್ಜೆಟಲ್ಲಿ ನಿವೇಶನಗಳು ಕೊಡಿ, ರಾಜ್ಯಾದ್ಯಂತ ಕೊಡಿ, ನೀವು ಕಳ್ಕೊಳ್ಳೋದೇನಿಲ್ಲ. ನೀವು ಕೊಡ್ತಾ ಇರೋದು ಕೇವಲ ಇಪ್ಪತ್ತು ಮೂವತ್ತು ನಿವೇಶನ, ಅದನ್ನು ಬಡವ್ರಿಗೆ ಕೊಡಿ, ವೀಕರ್ ಸೆಕ್ಷನ್ ಕೊಡಿ, ಪಿ ಒನ್ಗಳಿಗೆ ಕೊಡಿ, ಪೊಲೀಸರಿಗೆ ಕೊಡಿ, ಇವೆಲ್ಲರಿಗೂ ನೀವು ಆ ನಿವೇಶನಗಳನ್ನು ಕೊಡುವಂಥ ಸರ್ಕಾರ ಕ್ರಮ ಜರುಗಿಸ್ಬೇಕನ್ನೋದು ನಾನು ಒತ್ತಾಯದ ಜೊತೆಗೆ ಇವತ್ತು ಸರ್ವೆ ಇಲಾಖೆ ಸರ್ವೆ ಇಲಾಖೆ ಇದಕ್ಕೆ ಏನಂತ ಕರಿಬೇಕಂತ ಅರ್ಥ ಇಲ್ಲ. ಆದರೆ ಸರ್ವೆ ಇಲಾಖೆಯನ್ನು ಆಧುನೀಕರಿಸಿದಂಥ ಒಬ್ಬ ವಿಜ್ಞಾನಿ, ಒಬ್ಬ ದಕ್ಷತೆ ಅಧಿಕಾರಿ ಮನೀಷಾ ಮೋದ್ಗಿಲ್ರವರು ಇದಕ್ಕೊಂದು ಭೂಮಿ ಆ್ಯಪ್ ಅಂತ ತರೋದ್ರ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಟ್ರೈ ಮಾಡಿದ್ರು. ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ ಎಷ್ಟೋ ಸಾರಿ. ಅವರು ರಾತ್ರಿ ಹನ್ನೊಂದು ಗಂಟೆವರೆಗೂ ಪೊಲೀ ಇಲಾಖೆಯಲ್ಲಿದ್ದಾರೆ. ನಾವು ಹೋಗಿ ಅವ್ರ ಆಫೀಸಲ್ಲಿ ನೋಡಿದ್ದೀನಿ. ಅಂಥ ದಕ್ಷ ಅಧಿಕಾರಿಯನ್ನು ಕೇವಲ ಕೇವಲ ಏನಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಗೊತ್ತಾ? ಯಾವನ ಪುಡಾರಿಗಳು ನೀತಿಗೆಟ್ಟರು ದುಡ್ಡು ಕೊಟ್ಟು ಎಲೆಕ್ಟ್ ಆಗುವಂಥ ಎಮ್ ಎಲ್ ಎ ಬಂದು ಕುಂತಾಗ ಕಾಪಿ ಕೊಡಿಸಿಲ್ಲ ಅಂತ ಕಾರಣಕ್ಕಾಗಿ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನು ನೀವು ಟ್ರಾನ್ಸ್ಫರ್ ಮಾಡಿ ಆ ಇಲಾಖೆ ಇವತ್ತು ಒಂದು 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 ಕುಟ್ಟಿಡ್ದೋಗಿದೆ, ಒಂದು ಪ್ಯಾರಲಿಸಿಸ್ ಆಗಿಬಿಟ್ಟಿದೆ. ಅದಕ್ಕೆ ಆ ಇಲಾಖೆಯಲ್ಲಿ ತ್ವರಿತಗತಿಯಾಗಿ ಜನರ ಸಮಸ್ಯೆ ಬಗೆಹರಿಸಲ್ಲ. ಅವರು ಹೇಳಿ ಕೇಳಿ ಫಸ್ಟು ಸರ್ವೆಗೆ ಹಾಕಿದ್ರೆ ಒಬ್ಬ ಪ್ರೈವೇಟ್ ಸರ್ವೇಯರ್ ಬರ್ತಾನೆ, ಅವನಿಗೆ ಐದು ಸಾವಿರ. ಅದಾದಮೇಲೆ ಸೆಕೆಂಡ್ ಸರ್ವೆ ಬರ್ತಾನೆ, ಅವನಿಗೆ ಐದು ಸಾವಿರ. ಅವನಾದ್ಮೇಲೆ ಗೌರ್ಮೆಂಟ್ ಸರ್ವೇಯರ್ ಬರ್ತಾರೆ, ಅವ್ರಿಗೆ ಕಾಸು. ಒಟ್ಟಾರೆ ಕಾಸು ಕಾಸು ಕಾಸು, ಕೆಲಸ ಮಾತ್ರ ಆಗಲ್ಲ. ಅತ್ಯಂತ ದರೋಡೆ ಇಲಾಖೆ ಯಾವುದನ್ನ ಕರ್ನಾಟಕದಲ್ಲಿ ಇದ್ದಾರೆ ಅಂದರೆ ಅದು ಸರ್ವೆ ಇಲಾಖೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ. ಇವತ್ತು ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿನಲ್ಲಿ, ಬೆಂಗಳೂರು ಜಿಲ್ಲಾಧಿಕಾರಿಗಳ ವ್ಯಾಪ್ತಿನಲ್ಲಿ K R Puram tahsildar office, Anekal tahsildar office, Yelahanka tahsildar office, ಈ ಎಲ್ಲ ನಾಲ್ಕು ತಹಸೀಲ್ದಾರ್ ಆಫೀಸ್ಗಳ ವ್ಯಾಪ್ತಿನಲ್ಲಿ ಒಂದು ಲಕ್ಷ ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಇದು ಅಧಿಕೃತವಾಗಿರ್ತಕ್ಕಂಥದ್ದು. ಇದನ್ನು ಸರ್ಕಾರ ಮುಚ್ಚಿಟ್ಟಿದ್ದಾರೆ, ಸರ್ಕಾರನೇ ಒಪ್ಕೊಂಡಿದ್ದಾರೆ. ಒಂದು ಲಕ್ಷ ಎಕರೆ ಹೆಂಗೆ ಎನ್ಕ್ರೋಚ್ಮೆಂಟ್ ಆಯಿತು? ಯಾರು ಎನ್ಕ್ರೋಚ್ಮೆಂಟ್ ಮಾಡಿದ್ರು? ಬಡವರ? ಬಡವರೇನಾದ್ರೂ ಈ ಥರ ಒಂದು ಧರಣಿ ಮಾಡಿದ್ರೆ ಪೊಲೀಸರು ಬಂದು ತಳ್ತಾರೆ. ಬಡವ್ರು ಏನಾರ ಒಂದು ನಿವೇಶನ ಕೇಳಿದ್ರೆ, ಬಡವ್ರು ಏನಾರ ಒಂದು ಅಕ್ರಮ ಸಕ್ರಮ ಗೌರ್ಮೆಂಟ್ ಜಾಗದಲ್ಲಿದ್ದರೆ ಇಮಿಡಿಯೇಟ್ ಧ್ವಂಸ ಮಾಡ್ತಾರೆ. ಪೊಲೀಸ್ ವ್ಯಾನ್ಗಳೇನು, ಬಿ ಟಿ ಎಸ್ ಬಸ್ಗಳೇನು, ಸಿ ಆರ್ ಪಿ ಏನು, ಎಲ್ಲನೂ ಮಾಡಿ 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 ಅರೆಸ್ಟ್ ಮಾಡ್ತೀರಿ. ಆದರೆ ಒಂದು ಲಕ್ಷ ಎನ್ಕ್ರೋಚ್ ಮಾಡೋರಲ್ಲ, ಆ ಬಿಲ್ಡರ್ಸ್ನ ಯಾಕೆ ಕೇಳ್ತಾಯಿಲ್ಲ, ಭೂಗಳನ್ನ ಯಾಕೆ ಕೇಳ್ತಾಯಿಲ್ಲ? ಇದು ಕರೋನಾ ಟೈಮಲ್ಲಿ ಕಚೇರಿಗಳಿಗೆ ಬರಬೇಡಿ ಅಂದರು. ಓಕೆ ಫೈನ್, ನಾವು ಹೋಗಿಲ್ಲ. ಬರ್ದಿದ್ರಿಂದ ಯಾರ್ಯಾರು ಹೋದರು? ಅವಾಗೇನು ಪ್ಯಾನ್ ಓಡಿಲ್ವಾ, ಪಿ ಒನ್ ಇಲ್ವಾ, ನಿಮ್ಮ ಕಾರ್ ಓಡಿಲ್ವಾ, ನೀವು ಸಂಬಳ ತೊಗೊಂಡಿಲ್ವಾ, ಎಲ್ಲ ತೊಗೊಂಡಿದ್ರಿ. ಆದರೆ ಯಾರು ಕೆಲಸ ಮಾಡಿದ್ರಿ? ಭೂಗಳ್ರ ಕೆಲಸ ಮಾಡಿದ್ರಿ. ಅದಕ್ಕೆ ಒಂದು ಲಕ್ಷ ಎಕರೆ ಎನ್ ಎನ್ಕ್ರೋಚ್ಮೆಂಟ್ ಆಯಿತು. ಆ ಒಂದು ಲಕ್ಷ ಎಕರೆನ ಸರ್ಕಾರದ ಭೂಮಿನ ಸರ್ಕಾರ ನಿಯಂತ್ರಿಸ್ಕೊಂಡಿಲ್ಲ, ಸರ್ಕಾರ ವಾಪಸ್ ತಗೊಂಡಿಲ್ಲ. ಇಂಥ ನೀತಿಗೆಟ್ಟ ಸರ್ಕಾರ, ಇಂಥ ಅದಕ್ಷ ಸರ್ಕಾರ, ಇಂಥ ಇನ್ಕೇಪಬಲ್ ಗೌರ್ಮೆಂಟ್ ಎಪ್ಪತ್ತ ಮೂರು ವರ್ಷಗಳ ಇತಿಹಾಸದಲ್ಲಿ ಬಂದೇ ಇಲ್ಲ ಇದು. ಇಂಥ ಇಂಥ ಒಂದು ಒಟ್ಟು ವರ್ಸ್ಟ್ ಗೌರ್ಮೆಂಟ್ ಬಂದಿದ್ದರಿಂದಾಗಿ ಇವತ್ತು ಬಡವರಿಗೆ ನಿವೇಶನ ಸಿಗ್ತಾ ಇಲ್ಲ, ಬಡವರಿಗೆ ರಕ್ಷಣೆ ಸಿಗ್ತಾ ಇಲ್ಲ, ಬಡವರಿಗೆ ಲೋನ್ ಸಿಗ್ತಾ ಇಲ್ಲ, ಹೋರಾಟ ಮಾಡೋದು ಕಷ್ಟ ಆಗಿದೆ. ಅಂಥ ಪರಿಸ್ಥಿತಿ ತಂದಿಟ್ಟಿದ್ರೆ ನಾವು ಖಂಡಿಸ್ತೀವಿ. ಈ ಇಷ್ಟೆಲ್ಲ ಭೂ ಅಂತರ ಆಗಲಿಕ್ಕೆ ಕಾರಣ ಸಕಾಲದಲ್ಲಿ ಸರಿಯಾದ ಸಂದರ್ಭದಲ್ಲಿ ಸರ್ವೆ ಇಲಾಖೆ ಅಳತೆ ಮಾಡಿಕೊಟ್ಟಿಲ್ಲ. ಅವ್ರು ಅಳತೆ ಮಾಡಿಕೊಟ್ಟಿದ್ರೆ ಕಂದಾಯ ಇಲಾಖೆ ಪ್ರೊಟೆಕ್ಟ್ ಮಾಡ್ಕೋತಾ ಇತ್ತು. ಅದು ಪ್ರೊಟೆಕ್ಟ್ ಆಗದೆ ಇರೋದಕ್ಕೆ ಪರೋಕ್ಷವಾಗಿ ಈ ಕಂದಾಯ ಇಲಾಖೆ, ಇವತ್ತು ಕಂದಾಯ ಇಲಾಖೆ ನಡೀತಾ ಇರೋದು ಡೆವಲಪರ್ಸಿಂದ, ಡಿ ಸಿ ಆಫೀಸ್ ನಡೀತಾ ಇರೋದು ಭೂಗಳರಿಂದ. ಇದರಿಂದಾಗಿ ಡಿ ಸಿ ಆಫೀಸ್ ಸುತ್ತು, ಡಿ ಸಿ ಆಫೀಸ್ ಒಂದು ಕಿಲೋಮೀಟರ್ ಸುತ್ತು ಒಂದು ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಆಟೋದಲ್ಲಿ ಹೋಗುತ್ತೆ, ಕೋಟ್ಯಾಂತರ ರೂಪಾಯಿ ಮಾರುತಿ ವ್ಯಾನಲ್ಲಿ ಹೋಗುತ್ತೆ, ಕೋಟ್ಯಾಂತರ ರೂಪಾಯಿ ಈ ಸ್ಕೂಟಿ ಗಾಡಿಗಳಲ್ಲಿ ಹೋಗ್ತದೆ. ಎಲ್ಲ ಕಡೆ ಈ ಗೌರ್ಮೆಂಟ್ ಸುತ್ತು ಇವತ್ತು ಸರ್ಕಂತ ಸರ್ಕಾರ ಬಂದಿದ್ದರಿಂದಾಗಿ ಬಡವರ ಹತಾಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮೂಲ ನಿವಾಸಿ ಮಹಾ ಒಕ್ಕೂಟದ ವತಿಯಿಂದ ಮತ್ತು ಇದರ ಸಂಘ ಸಂಸ್ಥೆಗಳಾದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಿಪಬ್ಲಿಕನ್ ಸೇನೆ, ಬೇರೆ ಎಲ್ಲ ಅಂಬೇಡ್ಕರ್ ಸಮಿತಿ ಮತ್ತು ಮೈನಾರಿಟಿ ಸ ಮೈನಾರಿಟೀಸ್ ಮೈನಾರಿಟಿ ಸೇನೆ ಎಲ್ಲ ಅಂಗಸಂಸ್ಥೆಗಳು ಸೇರಿ ಸಾಂಕೇತಿಕವಾಗಿ ನಾವು ಈ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಈಗ ಸರ್ವೆ ಇಲಾಖೆಯ ಕಮಿಷನರ್ ಅವರಿಗೆ ನಾವು ಈಗ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಬೆಂಗಳೂರು, ಸಮಯ ಹನ್ನೊಂದು ಮೂವತ್ತು ಗಂಟೆಗೆ. ಬಂಧುಗಳೇ, ಈ ಇಲಾಖೆಯಿಂದ ಬಡವರಿಗೆ, ಸಣ್ಣ ಸಣ್ಣ ಹಿಡುವಳಿದಾರರಿಗೆ, ಭೂ ಮಾಲೀಕರಿಗೆ ಒಂದು ನಿರ್ದಿಷ್ಟ ಭೂ ಅಳತೆ ಭೂ ಅಳತೆ ಮೂಲಕ ಭೂ ಮಾಲೀಕತ್ವ ಸಿಗುತ್ತಿತ್ತು. ಇತ್ತೀಚೆಗೆ ನೆತ್ತಿಗೊಂದು ಸೂರಿಗಾಗಿ ಅರ್ಜಿ ಸಲ್ಲಿಸಿದ ವಸತಿಹೀನರಿಗೆ ಭೂಮಿ ನಿಗದಿಪಡಿಸಿದ ಕೊಡ ನಿಗದಿ ನಿಗದಿಪಡಿಸಿಕೊಡದ ಸರ್ವೆ ಇಲಾಖೆ ವಿಫಲವಾಗಿದೆ. ಈ ಇಲಾಖೆಯ ಅಸಮರ್ಥರು, ಲಂಚಕೋರರು ಇರುವುದರಿಂದ ಇಲಾಖೆ ಕುಲುಷ ಕುಲುಷಿತಗೊಂಡಿದೆ. ಈ ನ್ಯೂನತೆಯನ್ನು ಕಲುಷಿತಗೊಂಡಿದೆ. ಈ ಇಲಾಖೆ ಈ ನ್ಯೂನತೆಯನ್ನು ಸರಿಪಡಿಸಲು ಮೋನಿಶಾ ಮೋದಿಲ್ ಗಿಲ್ ರವರು ಆಯುಕ್ತರಾಗಿದ್ದಾಗ ತನ್ನ ಜ್ಞಾನ ಅನುಭವದಿಂದ ಹೊಸ ತಂತ್ರಜ್ಞಾನವನ್ನು ಇಲಾಖೆಗೆ ಅಳವಡಿಸಿ ಬದ್ಧತೆಯ ಪ್ರಾಮಾಣಿಕ ಅಧಿಕಾರವನ್ನು ಅಧಿಕಾರಿಯನ್ನು ಕೆಲವು ಭೂಗಳ್ಳರ ಒತ್ತಡದಿಂದ ಎಮ್ಮೆ ದ್ವಂದ್ವ ಮಾಡಿಸಿ ಬಡವರಿಂದ ಮೊದಲನೆಯ ಕಂತು ಕೀಳುತ್ತಾರೆ. ನಂತರ ಲಾಕ್ ಇನ್ ಲಾಗಿನ್ ಮಾಡಬೇಕು, ಅಲರ್ಟ್ ಮಾಡಬೇಕು, ಆಟೋ ಅಲರ್ಟ್ ಆಟೋ ಅಲರ್ಟ್ ಎಂದು ಸುತ್ತಿಸು ಸುತ್ತಿಸುತ್ತಾರೆ. ಇದಕ್ಕೆ ಅದಕ್ಕೆ ಟೇಬಲ್ ಟೇಬಲ್ ನೋಡಬೇಕು, ಅದಕ್ಕೆ ಟೇಬಲ್ ಇದಕ್ಕೆ ಟೇಬಲ್ ನೋಡಬೇಕು. ಇದರ ಜವಾಬ್ದಾರಿ ಅಧಿಕಾರಿಗಳು ಕಚೇರಿಯಲ್ಲಿ ಹಾಜರಿರುವುದಿಲ್ಲ.
ಪತ್ರಿಕೆಗಳಲ್ಲಿ ಮ್ಯಾಕ್ಸಿಮಮ್ ಬಡವ ಬಡವರ್ಗ ಮಡ ಬಡ ಮಧ್ಯಮ ವರ್ಗ ಎಲ್ಲರೂ ನೋವು ತಿಂತಾ ಇದ್ದಾರೆ. ಆದ್ರೆ ಇವತ್ತು ಆಹಾರ ಪದಾರ್ಥಗಳ ಬೆಲೆ ಆಕಾಶಕ್ಕೆ ಹೋಗಿ ಮುಟ್ಟಿದೆ. ಇವೇನು ಒಂದು ಎಣ್ಣೆ, ಒಂದು ಲೀಟರ್ ಎಣ್ಣೆ ರೇಟು ನೂ ಎಂಬತ್ತು ರೂಪಾಯಿ ಇತ್ತು. ಗೋಲ್ಡ್ ವಿನ್ನರ್ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಇವತ್ತು ಡಬಲ್ ಆಗಿದೆ, ನೂರ ನೂರ ಅರವತ್ತು ರೂಪಾಯಿ ಆಗಿದೆ. ಸೊ ಬಡವರು ಹೇಗ್ ಬದುಕ್ ಮಾಡ್ಬೇಕು? ಎರಡು ತಿಂಗಳಲ್ಲಿ ಇನ್ನೂರ ಐವತ್ತು ರೂಪಾಯಿ ಎಲ್ ಪಿ ಜಿ ಗ್ಯಾಸ್ ಬೆಲೆನ ಜಾಸ್ತಿ ಮಾಡಿಟ್ಟಿದ್ದಾರೆ. ಇದನ್ನ ಯಾವ್ದು ಕೇಳೋ ಹಾಗೆ ಇಲ್ಲ. ಟ್ಯಾಕ್ಸ್ ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. ನಾವು ಜಿ ಜಿ ಎಸ್ ಟಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಹೊರೆ ಬೀಳಲ್ಲ ಅಂದ್ರು ಜಿ ಎಸ್ ಟಿನೂ ಇಟ್ರು, ಟ್ಯಾಕ್ಸ್ ಅನ್ನು ಇಟ್ರು, ಎಲ್ಲಾ ರೀತಿನಲ್ಲೂ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ. ಸುಲಿಗೆಕೋರ ಸರ್ಕಾರವಾಗಿ ನಿಂತಿದೆ. ನಾಶ ಮಾಡ್ತಾ ಇದ್ದಾರೆ ಬಡವರನ್ನ, ದಲಿತರನ್ನ. ಅವ್ರು ಏನೇ ಕೇಳಿದ್ರು ಅದಕ್ಕೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಒಂದ್ ಟೇಬಲ್ ಇಂದ ಒಂದ್ ಟೇಬಲ್ಗೆ ಪಾಸ್ ಆಗಲ್ಲ. ಸಾವಿರಾರು ಎಕರೆ ನುಂಗಿ ನೀರ್ ಕುಡಿತಾ ಇದ್ದಾರೆ, ಭೂ ಕಬಳಿಕೆ ಆಗ್ತಾ ಇದೆ, ಕೆರೆ ಕಬಳಿಸ್ತಾ ಇದ್ದಾರೆ, ಬೆಟ್ಟ ಗುತ್ತಗಳನ್ನ ಕಡಿದು ಬಿಲ್ಡಿಂಗ್ಗಳ ಅಪಾರ್ಟ್ಮೆಂಟ್ಗಳು ಎದ್ದೊಳ್ತಾ ಇದೆ. ಅದಕ್ಕೆ ಸರ್ವೆಗೆ ಯಾವುದೇ ಅಡ್ಡಿ ಬರೋದಿಲ್ಲ. ಆದ್ರೆ ಒಬ್ಬ ಬಡವ, ಒಬ್ಬ ದಲಿತ, ಒಬ್ಬ ಅಸ್ಪೃಶ್ಯ, ಒಬ್ಬ ಮಹಿಳೆ, ಹಿಂದುಳಿದವರು ತಗೊಂಡೋಗಿ ಏನಾದ್ರೂ ಒಂದು ಅರ್ಜಿ ಕೊಡ್ತು ಅಂದ್ರೆ ಅದ್ರ ಬಗ್ಗೆ ಕೇರೇ ಇಲ್ಲ. ಅದನ್ನ ತೆಗೆದು ಒಂದು ಕಸದ ಬುಟ್ಟಿನಲ್ಲಿ ಹಾಕ್.
ವ್ಯಕ್ತಿಗೊಂದು ಸೂರು ಕೊಡದ ಸರ್ಕಾರಕ್ಕೆ, ವ್ಯಕ್ತಿಗೊಂದು ಸೂರು ಕೊಡದ ಸರ್ಕಾರಕ್ಕೆ.